ಮಾಜಿ ಪ್ರಧಾನಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಭಾರತ ಸರ್ಕಾರದ ಸಂಸ್ಕೃತಿ ಇಲಾಖೆ ಮತ್ತು ಬೆಂಗಳೂರಿನ ರಂಗಕಹಳೆ ವತಿಯಿಂದ ಕೋಲಾರದಲ್ಲಿ ಮಕ್ಕಳ ರಂಗ ಉತ್ಸವಕ್ಕೆ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯ ಜಿಲ್ಲಾ ಆಯುಕ್ತ ಕೆವಿ ಶಂಕರಪ್ಪ ನಿನ್ನೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಬಂಗಾರಪೇಟೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ನಾಗಾನಂದ ಕೆಂಪರಾಜ್ ಹಾಗೂ ರಂಗಕಹಳೆಯ ಸಂಚಾಲಕ ಓಬಳೇಶ್ವರ್ ಲಕ್ಷ್ಮಣ್ ಉಪಸ್ಥಿತರಿದ್ದರು. ಬಳಿಕ ಕೆವಿ ಶಂಕರಪ್ಪ, ಮಾಜಿ ಪ್ರಧಾನಿ ದಿವಂಗತ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಮಕ್ಕಳ ರಂಗ ಉತ್ಸವ ಹಮ್ಮಿಕೊಂಡಿರುವುದು ಶ್ಲಾಘನೀಯ. ಮಕ್ಕಳನ್ನು ನಿರ್ಬಂಧಿಸುವ ಬದಲು ಇಂತಹ ಕಾರ್ಯಕ್ರಮಗಳ ಮೂಲಕ ಅವರನ್ನು ಸಮಾಜಕ್ಕೆ ಪರಿಚಯಿಸಬೇಕು ಎಂದು ಹೇಳಿದರು.
ಇದೆಲ್ಲ ಸಾಮಾನ್ಯ ಪ್ರಕ್ರಿಯೆ, ಅದು ನಡೆಸಬೇಕು. ಆದರೆ ಅದರ ಜೊತೆಗೆ ಮಕ್ಕಳನ್ನ ಒಂದು ಸಾಮಾಜಿಕವಾಗಿ ಮಕ್ಕಳೆಲ್ಲ ಗುರುತಿಸಬೇಕಾಗ್ತದೆ.
ನಾಗಾನಂದ ಕೆಂಪರಾಜ್, ಮಕ್ಕಳಿಗೆ ನಮ್ಮ ಸಂಸ್ಕೃತಿಯನ್ನು ಪರಿಚಯಿಸುವ ಮೂಲಕ ಮಕ್ಕಳ ಮನಸ್ಥಿತಿಯನ್ನು ಬದಲಾವಣೆ ಮಾಡಬೇಕು ಎಂದು ತಿಳಿಸಿದರು.
ಸಂಸ್ಕೃತಿ, ನಮ್ಮ ಪರಂಪರೆ ಅವರಿಗೆ ಬಹಳ ಮುಖ್ಯವಾಗಿ ನಾವು ತಿಳಿಸಬೇಕಾಗಿದೆ. ನಮ್ಮ ಭವ್ಯ ಸಂಸ್ಕೃತಿ ಉಳಿಯಬೇಕಾದರೆ ಇವತ್ತು ಇಂತಹ ಚಟುವಟಿಕೆಗಳ ಮೂಲಕ ನಮ್ಮ ಮಕ್ಕಳ ಮನಸ್ಥಿತಿಯನ್ನು ಬದಲಾವಣೆ ಮಾಡಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯ.
ನವದೆಹಲಿಯವರು ನನಗೊಂದು
ಓಬಳೇಶ್ ಲಕ್ಷ್ಮಣ್, ಮಕ್ಕಳ ರಂಗ ಚಟುವಟಿಕೆಗಳ ಕಾರ್ಯಕ್ರಮವನ್ನು ಮೂರು ಜಿಲ್ಲೆಗಳಲ್ಲಿ ನಡೆಸಲು ಸಂಸ್ಕೃತಿ ಇಲಾಖೆ ಅನುಮತಿ ನೀಡಿದೆ. ಮೊದಲನೇ ಕಾರ್ಯಕ್ರಮವನ್ನು ಕೋಲಾರದಲ್ಲಿ ನಡೆಸಲಾಗುತ್ತಿದೆ ಎಂದರು.
ದೆಹಲಿಗೆ ಹೋದಾಗ ಒಂದು ಭೇಟಿ ಮಾಡಿ ಅವ್ರಿಗೊಂದು ಪ್ರಪೋಸಲ್ ಕೊಟ್ಟೆ. ಅವರು ನಮಗೆ ಮೂರು ಜಿಲ್ಲೆಗಳಲ್ಲಿ ಮೂರು ಕಾರ್ಯಕ್ರಮಗಳನ್ನ ಮಾಡಿ ಒಂದೊಂದು ದಿನ ಅಂತ ಹೇಳಿ, ನಾನು ಅದರಲ್ಲಿ ಮೊದಲು ನಾನು ಆಯ್ಕೆ ಮಾಡಿಕೊಂಡಂಥದ್ದು ಹಿಂದೆ ಮುಂದೆ ನೋಡ್ದೇನೆ ಕೋಲಾರ.
ರಂಗ ಉತ್ಸವದಲ್ಲಿ ಮಕ್ಕಳು ಯಕ್ಷಗಾನ, ಭರತನಾಟ್ಯ ಮುಂತಾದ ಕಲಾ ಪ್ರಕಾರಗಳನ್ನು ಪ್ರದರ್ಶಿಸಿದರು.